ತೆಗ್ ಮಾಡೋ ಪಪ್ಪಿ.
ಕಣ್ಣಲ್ಲಿ ನೀರು ನೋಡು.
ಹ್ಞೂ, ಶೀತ ಆಯ್ತು ಪಾಪ ಅದು.
ರಾತ್ರಿ ನಿದ್ದೆನೇ ಮಾಡಿಲ್ಲ ಪಾಪ ಅವನು. ಗಿಣ್ಣು ಎಫೆಕ್ಟೇ ಅನ್ಕೋತೀನಿ.
ಟಿಶ್ಯೂ ಪೇಪರ್.
ಗಿಣ್ಣು ತಿಂದರೆ ಶೀತ ಆಗುತ್ತಾ?
ಹ್ಞೂ, ಇರ್ತಲ್ಲ ಕೆಲವರಿಗೆ.
ನನಗೆ ಗಂಟ್ಲು ಕೆರೆತ. ಇವತ್ತೇನು ತಿಂದೆ? ಈಗ ಮಧ್ಯಾಹ್ನದಿಂದ ಮತ್ತೆ ಕೆರಿತೈತೆ. ವಾವ್, ಒಂದು ಎರಡು ಚಿಕನ್ ಬರ್ಗರ್, ಒಂದು ವೆಜ್ ಬರ್ಗರು, ಅದ್ರ ಜೊತೆಗೆ ಸಾಸೆಲ್ಲ
ಸಾಸು ಹೋಗಲ್ಲವೇ.
ಎತ್ಕೊ. ಇಷ್ಟೋ ತನಕ ಬಂದ್ರಾ?
ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು, ಚರಿನ ತಿಳ್ಕೊಂಡು ಹೋಗಿದ್ದು.
ಸರಿ, ಮಧ್ಯಾಹ್ನನೇ ಹೇಳ್ದೆ ತಾನೆ, ಹಾಕಿಸ್ಕೋಬೇಕು ತಾನೆ. ಆ ಸ್ಟೋನ್ ಖಾಲಿ ಆಗೋ ತನಕ ಏನು?
ಎಸ್, ಏನು ಮಾಡೋದು, ಹೋಯ್ತದೇನೋ ನಮ್ಮ ಗಾಡಿ ಅಂತೇಳಿ.
ಹ್ಞೂ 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 ಯಾಕೋ ಉಜ್ಬೇಡ ಬಿಡು ಕಣ್ಣೆಲ್ಲನೂ.
ಏ, ಇದು ಟಿಶ್ಯೂದಲ್ಲಿ ಹಾಕೊಳಪ್ಪ, ಒಂಚೂರು ಇತ್ತ ಕೊಡ್ತೀನಲ್ಲ, ಹಿಂಗೆ ಮಾಡ್ಕೊಂಡಿದ್ರೆ
ಸಂಜೆಗೆ ಸ್ವಲ್ಪ ಏನದು ಕರ್ಪೂರ ಎಲ್ಲೋ ಐತೆ, ಎಲ್ಲೈತೆ ಅಂತ ಗೊತ್ತಿಲ್ಲ, ಅದೇನು ಅದೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ಹಾಕ್ಬಿಟ್ಟು ತಲೆಗೆಲ್ಲ ತಿಕ್ಕಿಸ್ಕೊಂಬಿಡು,
ಡಬ್ಬ ಅಲ್ಲೈತೆ. ಹ್ಞೂ, ತಿನ್ನ ಆಯ್ತು.
ಆಯ್ತು.
ಹೊರ್ಟೋಗುತ್ತೆ ಬೆಳಗ್ಗೆ ಅಷ್ಟರಲ್ಲಿ.
ಇದು ಹೆಂಗ್ ಬರ್ತಪ್ಪ?
ನಿಧಾನ ತೆಗಿಬೇಕು. ವಾವ್, ಪುಟಾಣಿ ಬರ್ಗರ್ ಏನೂ ಇಲ್ಲ ಅದರಲ್ಲಿ, ವೇಸ್ಟ್ ಇದು.
ಇಲ್ಲ, ಚೀಸು.
ಹ್ಞೂ, ಉಫರ್ ತಗೋಬೇಕು.
ತಿನ್ನು, ಎತ್ಕೋ, ಎರಡು ಕೈಲಿ ಹಿಡ್ಕೊಂಡು ತಿನ್ನಬೇಕು. ತಿನ್ನಮ್ಮ, ಹಂಗಲ್ಲ ಮಗನೇ, ಹಿಂಗೆ ಹಿಡ್ಕೊ. ಹಾಂ, ಆ ಥರ ಜಾಣ.
ನಾನು ತಿಂದೆ,
ಹ್ಞೂ
ಆಮೇಲೆ ನಿಂಗೆ ಬಿಚ್ಕೊತೀನಿ.
ಹ್ಞೂ
ತಿಂದೆ. ಇಲ್ಲ, ನೀನು ಬಿಚ್ಕೊತೀನಿ ತಿಂದೆ.
ನಾನೇ ಬಿಚ್ಕೊತೀನಿ ಬಿಡು.
ಇಲ್ಲ, ತಿನ್ನಿ ಬಿಚ್.
ನೀ ತಿನ್ನೋ ತನಕ ನಾನು ಹಂಗೆ ಕೂತಿರ್ಲಾ? ಆಮೇಲೆ ಬಿಚ್ಕೊಡ್ತಾನಂತೆ ನನಗೆ
ದಾಗೆ
ಪಪ್ಪಾಗೆ.
ಪಂಗ ನಾ ಕೊಡ್ತೇನೆ.
ಹ್ಞೂ ಓಕೆ
ಇಬ್ಬರು ತಿಂತೀವಿ ಪಪ್ಪ ನಾನು.
ಓಕೆಮ್ಮ,
ನಾವು ಚೀಸಿಲ್ಲ ಏನೋ ಇದಕ್ಕೆ.
ಹಾಕ್ಲಾ?
ಹ್ಞೂ, ಓಕೆ.
ಹ್ಞೂ
ಟೊಮೆಟೊ ಚೀಸ್ ತಿಂತೇನೆ.
ಹ್ಞೂ ಗುಡ್ ಬಾಯ್.
ಹ್ಞೂ, ಎಮ್ಮಿ.
ಹ್ಞೂ ಎಮ್ಮಿ.
ಹ್ಞೂ, ನಿಂಗೆ ಹಂಗೆ ಚೆನ್ನಾಗಿದ್ರು, ನಿಂಗೆ ಹಂಗೆ ಚೆನ್ನಾಗಿದೆ.
ಹ್ಞೂ ಹ್ಞೂ Welcome back to my YouTube channel. ಇದು ಊರಿಗೆ ಹೋಗ್ತಾ ಇರೋದು. ಆಗಲೇ ಹೇಳಿದ್ನಲ್ಲ, ಊರಿಗೆ ಹೋಗೋಕ್ಕೆ ನಮ್ಮಮ್ಮ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ಡೆಲಿವರಿಗೆ ಅಂತ ನಮ್ಮಮ್ಮ ಬಂದಿದ್ದರು. ಸೊ ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಅವ್ರು ನೆನ್ನೆನೇ ಬಂದಿದ್ದರು. ಇವತ್ತು ಸಂಡೇ, ಸಂಡೇ ಹೊರಡ್ತಾ ಇರೋದು. ಇನ್ನು ಡೆಲಿವರಿ ಡೇಟ್ ಎಲ್ಲ ಬಂದಮೇಲೆ ಹೋಗೋಕ್ಕಾಗಲ್ಲ ಅಲ್ವಾ, ತೋರಿಸ್ಕೊಳ್ಬೇಕು ಬೇರೆ. ಮತ್ತೆ ಮತ್ತೆ ಒಂದು ತ್ರೀ ಡೇಸ್ಗೆ ಫೈವ್ ಡೇಸ್ಗೆ ಚೆಕಪ್ ಕರೀತಾ ಇರ್ತಾರೆ. ಮ ಏನು ಹತ್ರ ಡೆಲಿವರಿ ಡೇಟ್ ಬರ್ತಾ ಬರ್ತಾ ಒಂದಿನ ಬಿಟ್ಟು ಬರೋದು ಆ ಥರ ಎಲ್ಲ ಕರಿತಾ ಇರ್ತಾರೆ. ಸೊ ಹಾಗಾಗಿ ಇಲ್ಲಿಂದ ಹೋಗೋದಕ್ಕೆ ನನಗೂ ಕಷ್ಟ ಆಗುತ್ತೆ. ಆಮೇಲೆ ಡೆಲಿವರಿಗೆ ಹೇಗಿದ್ರು ಹೋಗಲೇಬೇಕಿತ್ತಲ್ವ, ಅದಕ್ಕೆ ನಮ್ಮಮ್ಮ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಊರಿಗೆ. ಈ ನಮ್ಮಮ್ಮ ಎಲ್ಲ ಬಂದಿದ್ದೆಲ್ಲ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ಅವರು ನಿನ್ನೆನೇ ಬಂದಿದ್ದರು. ಸೊ ಸ್ಯಾಟರ್ಡೇ ಬಂದಿದ್ದರು, ಒಂದಿನ ಇದ್ದು ಇವಾಗ ಸಂಡೇ ಹೋಗ್ತಾ ಇದ್ದೀವಿ. ಜಾನೂ ಬರ್ತಾ ಇದ್ದಾರೆ. ಇವತ್ತು ರಜೆ ಇದೆಯಲ್ಲ, ನಮ್ಮನ್ನು ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ಮತ್ತೆ ಅವರು ಡ್ಯೂಟಿಗೆ ಹೋಗ್ತಾರೆ. ಚೆರಿ ಕರ್ಕೊಂಡು ಹೋಗಲ್ಲ ಅಂದ್ಬಿಟ್ರು ನಮ್ಮಮ್ಮ, ಅದಕ್ಕೆ ನಾನು ಬರ್ತೀನಿ ಅಂದ್ಬಿಟ್ಟು ಕಾಲಿಡ್ಕೊಂಡು ಅಳ್ತಾ ಇದ್ದ ಅಷ್ಟೇ. ಸುಮ್ಮನೆ ತಮಾಷೆ ಮಾಡ್ತಾ ಇದ್ವಿ ಅವನಿಗೆ. ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ದ ಹೋಗ್ಬೇಕಾದ್ರೆ. ಈ ಕಾರಲ್ಲಿ ಅಷ್ಟು ಲಾಂಗ್ ಜರ್ನಿ ಏನಿದೆ, ಕುತ್ಕೊಂಡು ಹೋಗ್ತೀವಲ್ಲ, ಫಸ್ಟ್ ಇದ್ವಲ್ಲ ಅದಕ್ಕಿಂತ ಜಾಸ್ತಿ ನನಗೆ ಇವಾಗ ಕಾಲೂತ ಆಗಿರ್ಬೋದು, ಮುಖ ಊದ್ಕೊಂಡಿರೋದು ನೀವು ನೋಡ್ಬೋದು. ನಾನು ಎಷ್ಟು ನನ್ನ ಶೇಪೇ ಚೇಂಜ್ ಆಗಿಬಿಟ್ಟೈತೆ, ಸಿಕ್ಕಾಪಟ್ಟೆ ಕಾಲೂತ ಬರ್ತಾ ಇದೆ ನನಗೆ. ಫಸ್ಟ್ ಆಗಿದ್ದರೆ ಏನಂತ ಹೇಳಿದ್ರೆ, ಕಾಲೂತ ಬಂದರೆ ಸ್ವಲ್ಪ ಹೊತ್ತು ಕಾಲು ಮೇಲಿಟ್ಕೊಂಡು ಇದ್ದರೆ ಸಂಜೆ ಅಷ್ಟೊತ್ತಿಗೆ ನನಗೆ ಊತ ಎಲ್ಲ ಕಡಿಮೆ ಆಗಿಬಿಡ್ತಿತ್ತು. ಬಟ್ ಈಗೇನಾಗ್ತಿದೆ ಅಂದರೆ ನನಗೆ, ನಾನು ಓ ನಡ್ಕೊಂಡು ಹೋಗಿರೋದು ಅಥವಾ ಸ್ವಲ್ಪ ಜಾಸ್ತಿ ಹೊತ್ತಲ್ಲ, ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೂ ಕೂಡ ಕಾಲು ತುಂಬಾ ಊತ ಬರ್ತಿದೆ. ಜೊತೆಗೆ ಮಲಗಿದ್ದು ಬೆಳಗ್ಗೆ ಏಳುವಷ್ಟರಲ್ಲಿ ನನಗೆ ಕೈಯೆಲ್ಲ ಸಿಕ್ಕಾಪಟ್ಟೆ ಊತ ಬಂದಿರುತ್ತೆ. ನನಗೆ ಬೆರಳುಗಳನ್ನ ಹಿಂಗೆ ಆಡ್ಸೋದಕ್ಕೂ ಕಷ್ಟ ಆಗ್ತೈತೆ, ಅಷ್ಟು ಊದ್ಕೊಂಡಿರುತ್ತೆ. ಅದು ಒಂದು ಹನ್ನೊಂದು ಹನ್ನೊಂದು ಗಂಟೆ ಆ ಟೈಮ್ ಆದಮೇಲೆ ನನಗೆ ಆ ಬೆರಳು ನೋವೆಲ್ಲ ಕಡಿಮೆ ಆಗುತ್ತೆ, ಅಂದರೆ ಊತ ಎಲ್ಲ ಇಳಿಯೋಕ್ಕೆ ಶುರುವಾಗುತ್ತೆ. ನೈಟ್ ಮಲಗಿದ ಏಳೋಷ್ಟೊತ್ತಿಗೆ ನನಗೆ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿರತ್ತೆ, ಆಡ್ಸೋಕ್ಕೆ ಆಗಲ್ಲ, ಅಷ್ಟು ಪೇಯ್ನ್ ಇರುತ್ತೆ, ಇಷ್ಟಿಷ್ಟು ದಪ್ಪ ಆಗ್ಬಿಟ್ಟಿರುತ್ತೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಊತ ಅಂತೂ ಇದೆ, ಕೈ ಕಾಲೆಲ್ಲ ಊದ್ಕೊಂಡಿದೆ. ಮುಖನೂ ಕೂಡ ನೀವು ನೋಡ್ಬೋದು ಎಷ್ಟು ದಪ್ಪ ಆಗಿದೆ ಅಂತ. ನಾನು ಫಸ್ಟು ಪ್ರೆಗ್ನೆನ್ಸಿಲಿ ತಿಂತಿದ್ನಲ್ಲ ಅಷ್ಟು ನಾನು ಏನೂ ತಿಂದೇ ಇಲ್ಲ ಈ ಪ್ರೆಗ್ನೆನ್ಸಿಲಿ. ಏನು ಸ್ನ್ಯಾಕ್ಸ್ಗಳಾಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಯಾವುದೂ ಅಷ್ಟು ಅಡಿಕ್ಟ್ ಆಗಿಲ್ಲ ನಾನು ಈ ಪ್ರೆಗ್ನೆನ್ಸಿಲಿ. ಅಷ್ಟೊಂದು ತಿಂದೂ ಇಲ್ಲ, ಆದರೂ ಬಾಡಿ ವೆಯ್ಟು ಗೇಯ್ನ್ ಆಗಿಬಿಟ್ಟಿದೆ. ಯಾಕೆ ಇಷ್ಟು ಬಾಡಿ ವೆಯ್ಟ್ ಗೇಯ್ನ್ ಆಗಿದೆ ಅಂತ ಗೊತ್ತಿಲ್ಲ. ನನ್ನ ಬಾಡಿ ವೆಯ್ಟ್ ಇವಾಗ ಎಷ್ಟಿದೆ ಅಂತ ಹೇಳಿದ್ರೆ ಎಪ್ಪತ್ತ ಏಳು ಕೆ ಜಿ ನನ್ನ ವೆಯ್ಟ್ ಇರೋದು. ಇಷ್ಟು ದಪ್ಪ ಆಗ್ತೀನಿ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ. ಏಕೆ ಅಂತ ಹೇಳಿದ್ರೆ ನಾನು ಆ ಥರದ್ದು ಏನೂ ಜಂಕ್ ಫುಡ್ ತಿಂದಿಲ್ಲ, ಮನೆ ಊಟನೇ ತಿಂದಿರೋದು. ಅದು ಬಿಟ್ಟರೆ ಹಣ್ಣು ತಿಂದಿದ್ದೀನಿ. ಹಣ್ಣು ಅಷ್ಟೇ, ಫಸ್ಟ್ ಪ್ರೆಗ್ನೆನ್ಸಿಲಿ ತಿಂದಿರೋದ್ರಲ್ಲಿ ಅರ್ಧ ಹಣ್ಣು ಕೂಡ ನಾನು ತಿಂದಿಲ್ಲ. ಬಟ್ ಯಾಕೆ ಏನು ಅಂತ ಗೊತ್ತಿಲ್ಲ. ಬಟ್ ಇವಾಗ ನನ್ನ ಪ್ರೆಸೆಂಟ್ ವೆಯ್ಟ್ ಬಂದು ಎಪ್ಪತ್ತ ಏಳು ಕೆ ಜಿ ಇದ್ದೀನಿ. ಇನ್ನು ಡೆಲಿವರಿ ಅಷ್ಟೊತ್ತಿಗೆ ಇನ್ನೆಷ್ಟು ಕೆ ಜಿ ದಪ್ಪ ಆಗ್ತೀನಿ ಅಂತ ಗೊತ್ತಿಲ್ಲ. ಈ ಊತ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಪೇಯ್ನು ನನಗೆ ಈ ಬೆರಳುಗಳದ್ದು. ಕಾಲ್ದೇನು ನನಗೆ ಪೇಯ್ನ್ ಅನಿಸಲ್ಲ, ಈ ಬೆರಳುದು ಹಿಂಗೆ ಆಡ್ಸಿದ್ರೆ ನನಗೆ ಪೇಯ್ನ್ ಅಂತ ಅನಿಸುತ್ತೆ. ಅದು ಸ್ವಲ್ಪ ಹೊತ್ತು ಆಯ್ತಾ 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 ಬೆರಳುದು ಇದೆಲ್ಲ ಊತ ಕಮ್ಮಿ ಆಗಿಬಿಡುತ್ತೆ. ಬಟ್ ಕಾಲ್ದು ಬೇಗ ನನಗೆ ಊತ ಕಮ್ಮಿನೇ ಆಗ್ತಾಯಿಲ್ಲ. ಆಮೇಲೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಮಾತ್ರ ಊತ ಬರ್ತಿತ್ತಲ್ವಾ, ಇವಾಗ ಏನಂದರೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಟ್ರೆ ಊತ ಬರುತ್ತೆ. ಒಂದೊಂದು ಕಾಲು ಇಷ್ಟಿಷ್ಟು ದಪ್ಪ ಆಗಿಬಿಡುತ್ತೆ. ಯಾಕೆ ಏನು ಅಂತಲೂ ನಿಜವಾಗ್ಲೂ ನನಗೆ ರೀಸನ್ ಗೊತ್ತಿಲ್ಲ. ಡಾಕ್ಟ್ರು ಹೋದಾಗ ಕೇಳ್ತಾರೆ, ಕೈ ಕಾಲು ಊತ ಇದ್ದರೆ ಹೇಳಿ ಅಂತ ಹೇಳಿರ್ತಾರಲ್ಲ, ನಾನು ಹೇಳಿರ್ತೀನಿ, ನಿನಗೇನು ಸೈಡಲ್ಲಿ ಮಾತ್ರ ಊದ್ಕೊಂಡಿದೆಯಲ್ಲ ಅಂತ ಏನೋ ಟೆಸ್ಟ್ಗೂ ಕೂಡ ನನಗೆ ಬರ್ತಿದ್ರು. ಅದು ಏನು ನಾರ್ಮಲ್ ಅಂತಲೇ ಬಂತು. ಅವ್ರಿಗೇನೆ ಶಾಕು, ಒಂದು ಸೈಡ್ ಮಾತ್ರ ಜಾಸ್ತಿ ಉತ್ಕೊಂಡಿರುತ್ತೆ, ಇನ್ನೊಂದು ಸೈಡು ಸ್ವಲ್ಪ ಉತ್ಕೊಂಡಿರುತ್ತೆ. ಅದಕ್ಕೆ ಅದು ಯಾವುದೋ ಟೆಸ್ಟ್ ಕೂಡ ಬರ್ತಿದ್ರು, ಅದನ್ನು ಕೂಡ ಮಾಡಿಸ್ದೆ, ಅದರಲ್ಲಿ ಏನೂ ಇಲ್ಲ ಅಂತ ಬಂತು. ಸೊ ಇದೊಂದು ದೊಡ್ಡ ಪ್ರಾಬ್ಲಮ್ಮು ನಾನು ಫೇಸ್ ಮಾಡ್ತಾ ಇರೋದು.
ಅಯ್ಯಪ್ಪ, ಗಂಟ್ಲು ಕಟ್ಕೊಂಬಿಟ್ಟೈತೆ, ಮೂಗು ಕಟ್ಕೊಂಬಿಟ್ಟೈತೆ. ಮೂಗಿಗೆ ಹಾಕೋ ಡ್ರಾಪ್ಸ್ ಬರುತ್ತಲ್ಲ, ಅದನ್ನು ತರ್ಸೋಕೆ ಕಳಿಸಿದ್ದೀನಿ. ಏನಾಯಿತು ಅಂತ ಗೊತ್ತಿಲ್ಲ. ಚೆರಿ ನನಗಿಬ್ರಿಗೂ ಕೋಲ್ಡ್ ಆಗಿಬಿಟ್ಟೈತೆ. ಗಿಣ್ ತಿಂದ್ವಲ್ಲ, ಅದು ಏನೋ ಎಫೆಕ್ಟೋ ಏನೋ ಗೊತ್ತಿಲ್ಲ. ಗಂಟ್ಲು ಕೆಮ್ಮು ಕೆಮ್ಮಿದ್ರೆ ಇಲ್ಲೆಲ್ಲ ನೋವುತ್ತೆ. ಯಪ್ಪ, ಸಾಕಾಗ್ಬಿಟ್ಟೈತೆ. ಇವಾಗ ನಮ್ಮಮ್ಮನ ಮನೆಗೆ ಹೋಗ್ತಿದ್ದೀವಿ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ನೋಡ್ಕೊಂಡು ಬಿಟ್ವಲ್ಲ, ಹಂಗಾಗಿ. ಡೆಲಿವರಿಗೆ ಈಗ ನೆಕ್ಸ್ಟು ಟ್ವೆಂಟಿ ಫಿಫ್ತು, ಅದಕ್ಕೂ ಮುಂಚೆ ಹೋಗ್ಬೇಕಲ್ವಾ, ಅದಕ್ಕೆ ಇವಾಗ ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇದು ಎರಡನೇ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಏನು ಫಸ್ಟ್ ಪ್ರೆಗ್ನೆನ್ಸಿ ಥರ ಕಳ್ಸೋದು ಕರೆಯೋದು ಆ ಥರ ಏನಿರಲ್ಲ. ಸಾಕಾಗ್ಬಿಟ್ಟಿತ್ತು. ಹಾಗೆ ಊಟ ಗೀಟ ಮಾಡಿಕೊಂಡು ನಾನ್ ವೆಜ್ ಮಾಡಿದ್ವಿ, ತಿನ್ಕೊಂಡು ಕಾರ್ ಹತ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ಜಾನು ನಮ್ಮ ಬಿಟ್ಬಿಟ್ಟು ಬೆಳಗ್ಗೆ ಡ್ಯೂಟಿಗೆ ಹೋಗ್ತಾರೆ. ಸರಿ, ನಾನಿಬ್ಬರು ಅಲ್ಲೇ ಇರ್ತೀವಿ. ಇನ್ನು ಡೆಲಿವರಿಯಾಗಿ ಒಂದಷ್ಟು ತಿಂಗಳು ನಮ್ಮೂರಲ್ಲೇ. ಇನ್ನು ಬೆಂಗಳೂರು ಬರೋದು ತುಂಬ ತಿಂಗಳಾಗುತ್ತೆ. ಸಿಕ್ಕಾಪಟ್ಟೆ ಮೂಗು ಉಸಿರಾಡೋಕ್ಕೆ ಆಗ್ತಿಲ್ಲ. ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ನನಗೆ. ಅಲ್ಲಿ ಸ್ಯಾರಿ ನೋಡೋಣ ಅಂತ ಹೋಗಿದ್ವಿ, ಏನು ಅಷ್ಟೊಂದು ಏನು ಕಲೆಕ್ಷನ್ಸ್ ಏನು ಇರಲಿಲ್ಲ, ಅದಕ್ಕೆ ಬಂದ್ಬಿಟ್ಟು. ನಮ್ಮಮ್ಮ ಏನೋ ತರಕ್ಕೆ ಹೋಗಿದ್ದಾರೆ, ಜಾನು ಮೂಗಿಗೆ ಬಿಡೋ ಡ್ರಾಪ್ಸ್ ತರಕ್ಕೆ ಹೋಗಿದ್ದಾರೆ. ಇಲ್ಲಿ ಫುಲ್ಲು ಹಿಂದೆಗಡೆ ಲಗೇಜು ಅಂದರೆ ಲಗೇಜು, ಸಿಕ್ಕಾಪಟ್ಟೆ ಲಗೇಜೇ ತುಂಬ್ಕೊಂಡೈತೆ. ನಜಲ್ ಡ್ರಾಪ್, ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಡಾಕ್ಟ್ರು ಪರ್ಮಿಷನು ತಗೊಂಡಿಲ್ಲ, ಹಂಗೆ ತಗೊಂಡಿದ್ದೀನಿ. ಏನಾಗಲ್ಲ, ಒಂದು ಡ್ರಾಪ್ ಹಾಕ್ಕೊಂಡ್ರೆ ಟ್ವೆಲ್ ಅವರ್ಸು ರಿಲೀಫ್ ಸಿಗುತ್ತಂತೆ. ಲಾಸ್ಟ್ ಪ್ರ ಸಾರಿ ಲಾಸ್ಟ್ ಪ್ರೆಗ್ನೆನ್ಸಿಲಿ ಅಂತೀನಿ, ಫಸ್ಟ್ ಪ್ರೆಗ್ನೆನ್ಸಿಲೂ ಹಿಂಗೆ ಪ್ರಾಬ್ಲಮ್ ಆಗಿತ್ತು. ಮಮ್ಮಿ ಎಲ್ಲೋಯ್ತದ ನೋಡು, ಏನು ಕೇಳು.
ಏನೂ ಆಗಲ್ಲ ಹಾಕೊಂಡ್ರೆ. ಲಾಸ್ಟ್ ಸರಿನೂ ಕೇಳಿರ್ಲಿಲ್ಲ, ನಾನೇ ತಗೊಬಂದು ಮೂಗು ಹಾಕೊಂಡಿದ್ದೆ, ಕೇಳಿದ್ದೆ ಡಾಕ್ಟ್ರನ್ನ, ಏನಾಗಲ್ಲ ಅಂತ ಹೇಳಿದರು. ಸೇಮ್ ಇದೇ ಥರನೇ ಮೂಗು ಕಟ್ಕೊಂಡಿತ್ತು ನೈನ್ ಮಂತ್ಸ್ ಪ್ರೆಗ್ನೆನ್ಸಿಲಿ. ಆಮೇಲೆ ಸೇಮ್ ಈ ಪೇ ಈ ಪಾರ್ಟು ಕೆಮ್ಮಕ್ಕಾಗ್ತಿಲ್ಲ, ಏನಿಲ್ಲ, ಅಷ್ಟು ಪೇಯ್ನ್ ಬಂದ್ಬಿಟ್ಟೈತೆ. ಏನೋ ಎಳ್ದಂಗೆ ಫೀಲ್ ಆಗುತ್ತೆ. ಅದರಲ್ಲೂ ಹಾಗೆ ಫೀಲ್ ಆಗ್ತಿತ್ತು, ಹಾಗೆ ನೋವ್ತಿತ್ತು. ಸೇಮ್ ಸ್ಟಾರ್ಟ್ ಆಗೈತೆ ಈಗ ಒಂದು ಟೂ ತ್ರೀ ಡೇಸಿಂದ. ಮೇ ಬಿ ನೈನ್ ಮಂತ್ಸ್ ತುಂಬಿದ್ಮೇಲೆ ಇನ್ನೂ ಹೊಟ್ಟೆ ದೊಡ್ಡದಾಗ ಏನೋ ಟೈಟ್ ಆಗುತ್ತಲ್ಲ, ಬೇಬಿ ಡಬ್ ದೊಡ್ಡದಾಗ್ತಿರುತ್ತಲ್ವ, ಅದಕ್ಕೋ ಏನೋ ಪೇಯ್ನು ಸಿಕ್ಕಾಪಟ್ಟೆ ಬರುತ್ತೆ. ಯಪ್ಪಾ, ಎಷ್ಟು ಬೇಗ ಇದಾಗುತ್ತೋ ಅನ್ಸ್ಬಿಟ್ಟೈತೆ ನನಗಂತೂ. ಸಿಕ್ಕಾಪಟ್ಟೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಈಚೆಗಡೆ ನಿಂತವ್ರೆ ಅವರಿಬ್ಬರು. ನಮ್ಮಮ್ಮ ಏನೋ ತರಕ್ಕೆ ಹೋಗೋರೆ. ವೆದರ್ ಬೇರೆ ಚೆನ್ನಾಗಿಲ್ಲ, ಮಳೆ ಬಂದು ಹೋಗೈತೆ, ಫುಲ್ಲು ಮೋಡ ಮುಚ್ಕೊಂಬಿಟ್ಟೈತೆ. ಬಾಳೆಹಣ್ಣು ತರಕ್ಕೆ ಹೋಗೋರೆ. ಅಲ್ಲಿಂದನೇ ಹೆಂಗೆ ನೋಡ್ತಾ ಇದ್ದೀರಿ. ಯಪ್ಪ, ಇಂಥ ಟೈಮಲ್ಲಿ ಮಾತ್ರ ಕೆಮ್ಮು ಬರಬಾರ್ದಪ್ಪ. ಆಗ್ತಾನೇ ಇಲ್ಲ ನನಗಂತೂ ಸಿಕ್ಕಾಪಟ್ಟೆ. ಸ್ವಲ್ಪ ಬೇಕ್ರೀಲಿ ತಿಂಡಿ ತಗೊಂಬರೋಣ ಅಂತ ಹೋಗೋರೆ, ಬಾಳೆಹಣ್ಣು ತಗೊಂಡು. ಅಮ್ಮ ಏಲಕ್ಕಿ ಬಾಳೆಹಣ್ಣು ಒಂದು ಕೆ ಜಿ, ಮತ್ತು ಇನ್ನೊಂದು ದೊಡ್ಡ ಬಾಳೆಹಣ್ಣು ಬರುತ್ತಲ್ಲ, ಪಚ್ಚ ಬಾಳೆಹಣ್ಣು ಏನೋ ಅದೊಂದು, ಎರಡೂ ತಗೊಂಬಂದವ್ರು ಒಂದೊಂದು ಕೆ ಜಿನ. ಇವಾಗೇನು ನಾವು ಏಲಕ್ಕಿ ಬಾಳೆಹಣ್ಣು ತಿನ್ನೋದೇ ಬಿಟ್ಬಿಟ್ಟಿದ್ದೀವಿ. ಇನ್ನು ಈಟು ಅಂತ ನಾವು ಏನೋ ಅಂದರು ಏನೋ ಬಿಟ್ಬಿಟ್ಟು ಇವಾಗ ದಪ್ಪ ಬಾಳೆಹಣ್ಣು ತಿಂತಿದ್ದೀವಿ. ತುಂಬ ವರ್ಷ ಆಗಿತ್ತು ತಿಂದು, ಇವಾಗ ತಿಂತಿರೋದು. ಹ್ಞೂ ಅದೊಂದು ಕೆ ಜಿ ಇದೊಂದು ಕೆ ಜಿ ತೊಗೊಬಂದವ್ರು. ತೊಂಬತ್ತು ರೂಪಾಯಿ ಅಂತ ಕೆ ಜಿ ಏಲಕ್ಕಿ ಬಾಳೆಹಣ್ಣು. ದೊಡ್ಡ ಬಾಳೆಹಣ್ಣು ಕೆ ಜಿ ನಲ್ವತ್ತು ರೂಪಾಯಿ. ಗೊತ್ತಿಲ್ಲ ಏನು.
ಸೊ ಫೈನಲಿ ಮನೆಗೆ ಬಂದ್ವಿ. ನಮ್ಮಮ್ಮ ಏನೋ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದಾರೆ. ನಾನು ಸುಮ್ಮನೆ ಕೂತಿದ್ದೀನಿ, ಬಟ್ಟೆ ಏನೂ ಚೇಂಜ್ ಮಾಡಿಲ್ಲ. ಅಲ್ಲಿಂದ ಬಂದ್ವಲ್ಲ, ಸಾಕಾಯಿತು. ಸೊ ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ.